Okay, hello, good morning. So ಚಾನಲ್ಗೆ welcome back. ಇವತ್ತು ಯಾವುದೋ ಟ್ರಿಪ್ ಹೊರಟಿದ್ದೀವಿ, ಸಡನ್ ಪ್ಲ್ಯಾನು ವೆಂಕಟೇಶ್ದು. ಅವನಿಗೇನೋ ಕೆಲಸ ಇದೆ ಅಂತೆ ನೆಕ್ಸ್ಟು, ಅದಕ್ಕೆ ಹೊರಟಿದ್ದೀವಿ. ಯಾವ ಕಡೆ ಅಂದರೆ ಇವಾಗ ಮೂಡಿಗೆರೆ ಕಡೆ ಹೊರಡ್ತಾ ಇದ್ದೀವಿ. ದೇವರ ಮನೆ ಫಸ್ಟು, ಆಮೇಲೆ ಕುದುರೆಮುಖ, ಆಮೇಲೆ ನೋಡೋಣ. ಸೊ ಇವಾಗ ಮಾಗಡಿ ರೋಡಲ್ಲಿ ಹೊರಟಿದ್ದೀವಿ. ಬೆಳಗ್ಗೆ 7 ಗಂಟೆ ಟೈಮು. ತಿಪ್ಕೊಂಡನಹಳ್ಳಿ ಡ್ಯಾಮ್ ಹತ್ರ ಇದ್ದೀವಿ. ಸೊ ಈ ಟ್ರಿಪ್ಪಿಗೆ ಬರ್ತಾ ಇರೋದು ವೆಂಕಟೇಶು, ಹಿಂದೆಗಡೆ ಹರ್ಷಿತ್, ಪರಿಣೀತ್, ಆಮೇಲೆ ನಾನು ಅಷ್ಟೇ, 4 ಜನ ಹೋಗ್ತಾ ಇದ್ದೀವಿ. ಸೊ ಇವಾಗ ದೇವರ ಮನೆ ಹತ್ರ ಹತ್ರ ಇದ್ದೀವಿ. ಇನ್ನೊಂದು ಯಾವ ದೇವರ ಅಂತ ಅಲ್ಲಿ ಹೋಗಿ ನೋಡಬೇಕು.
ಯಾವ್ದವ್ರ ಮಗ? ಓ
ಶಿವ ಟೆಂಪಲ್ ಅನ್ಸುತ್ತೆ ಅಲ್ಲಿರೋದು.
ಓಹೋ, ದೇವರ ಮನೆ ಅಂದ್ರೆ ಅದು ಏನೋ.
ಸೊ ಅಲ್ಲಿ ಮೇಲ್ಗಡೆ ಒಂದು ಲೇಕ್ ಎಲ್ಲ ಇದೆ ನೋಡಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಿದೆಯಲ್ಲ ಅದೇ ದೇವರ ಮನೆ
ಓಹೋ, ನಿಂದು ಏನು 100 ಮೆಗಾ ಪಿಕ್ಸೆಲ್ ಇದು.
ನೋಡಿ. ಒಂದು ಚಾನೆಲ್ ಮಾಡ್ತೀವಿ, ಬರೀ ಈ ಥರ ನಾನ್ ಸೆನ್ಸ್ ಮಾತಾಡೋದು.
ಹಾ, ಅಲ್ಲಿ ಯಾವ ಲೇಕ್ ಇದೆಯಪ್ಪ ತೋರ್ಸು.
ಆಮೇಲೆ ಈ ಥರ ಅಲ್ಲಿ ಮೇಲಿದೆ, ತೋರಿಸ್ತೀನಿ ಬಾ.
ಲೇಕ್
ಸೊ ಇವಾಗ ದೇವರ ಮನೆ ಕಡೆ ಹೋಗ್ತಾ ಇದ್ದೀವಿ. ಮೂಡಿಗೆರೆ ಎಲ್ಲ ಮುಗೀತು.
ಫಸ್ಟ್ ಮ್ಯಾಪ್ ನೋಡು,
ಸೊ ಆ್ಯಸ್ ಯೂಶುವಲ್ ನಾವು ಫಾರ್ಚುನರಲ್ಲಿ ಎಲ್ಲಿ ಬಂದರೂ ಕಳೆದೋಗ್ತೀವಿ, ಹಾಗೆ ಆಯಿತು. ಯಾರ್ದೋ ತೋಟದೊಳಗೆ ಹೋಗ್ಬಿಟ್ಟು ಪಾಪ ಅವರು ವಾಪಸ್ ತಿರುಗಿಸಿ ಕಳ್ಸಿದ್ರು. ಇವಾಗ ಅವನ ಮೇಲೆ ಹತ್ತಿಸೋಣ ಅಂತ ಇವಾಗ ಕರೆಕ್ಟ್ ದಾರಿಲಿ ಹೋಗ್ತೀವಿ.
ಗೊತ್ತಾಯ್ತಾ ನೀನು ರೂಟು?
ಸೊ ಲೈಟಾಗಿ ಆಫ್ ರೋಡಿಂಗ್ ಮಾಡ್ತಾ ಇದೀವಿ ಇವಾಗಲೇ. ನೋಡಿ ಇವರಿಬ್ರದ್ದು ಅವತಾರಗಳು. ಆಫ್ ರೋಡ್ ಸ್ಯಾಂಪಲ್ ಇದು.
ನೋಡು,
ಏನ್ ಬಾಯ್ಸ್ ಹೆಂಗಿದೆ ಫಸ್ಟ್ ಲೊಕೇಶನ್? ಕ್ರೇಜಿ
ಕ್ರೇಜಿ.
ನೋಡಿ. ಸಮ್ಮರಲ್ಲಿ ಹೆಂಗಿದೆ, ಮಾನ್ಸೂನಲ್ಲಿ ಬಂದ್ರೆ ಇನ್ನು ಹೆಂಗಿರುತ್ತೆ.
700 700 700. ಹೋಗಿ.
ಏ ಅನ್ನೋದಷ್ಟು ಹೋಗ್ಬೋದು.
ನಿನ್ ವಾಯ್ಸ್ ಕಮಾಂಡ್ ಇಲ್ವೋ?
ಆಫ್ ಮಾಡಿದ್ದೀನಿ.
ಮಾಡಿರ್ತೀನಿ ಅಂತ ಹೇಳ್ತಾನೆ.
ಬಾಯ್. ನೋಡಿ, ಇದೆ ದೇವರ ಮನೆ. ಇಲ್ಲಿ ಕೆರೆ ಇತ್ತು. ಇವಾಗ ವ್ಯೂ ಪಾಯಿಂಟಿಗೆ ಹೋಗ್ತಾ ಇದೀವಿ. ಓಕೆ, ಒಂದು ರೌಂಡ್ ಹಾಕೋ ಬಂದ್ವಿ ಪ್ರದಕ್ಷಿಣೆ. ಕೆರೆ ನೋಡಿ, ಇದೇ ದೇವರ ಮನೆ ಕೆರೆ. ಆಮೇಲೆ ಅಲ್ಲಿ ಮೇಲ್ಗಡೆ ವ್ಯೂ ಪಾಯಿಂಟು. ನೆಕ್ಸ್ಟ್ ಇವಾಗ ಹೋಗ್ತೀವಿ ಅಲ್ಲಿ. ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ಹೆಂಗಿದೆ ಅಂತ ದಾರಿ. ಓಕೆ ಫ್ರೆಂಡ್, ಬಾಯ್. ನೋಡಿ, ಇದು ಹೋಗ್ಬೋದಿತ್ತು, ಬಟ್ ಅಲ್ಲಿ ಹೋದರೆ ಕೆಳಗೆ ಬರೋಕ್ಕಾಗಲ್ಲ. ಸೊ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದೀವಿ ದೇವರ ಮನೆ ವ್ಯೂ ಪಾಯಿಂಟ್. ನೋಡಿ, ಇದೇ ದೇವರ ಮನೆ ವ್ಯೂ ಪಾಯಿಂಟ್. ಸೊ ಅದು ಎತ್ತಿನ ಭುಜ. ಹಾ, ಸೊ ನೋಡಿ, ಟಾಪಿಗೆ ಬಂದಿದ್ದೀನಿ. ಏನು ಬ್ಯೂಟಿಫುಲ್ ಆಗಿದೆ, ಸಖತ್ ವ್ಯೂಸ್ ಮಾತ್ರ. ಹೆಂಗಿದೆ ನೋಡಿ ಟಾಪಿಂದ. ನೋಡಿ, ಇವಾಗ ಸ್ವಲ್ಪ ಬಿಸಿಲು ಬಂದಿದೆ.
Ultra wide 1x normal.
ಸಖತ್ ವ್ಯೂ ಮಾತ್ರ. ಸ್ವಲ್ಪನೇ ಟ್ರೆಕ್ ಮಾಡ್ಬೇಕು ಮೇಲಕ್ಕೆ, ಏನು ಜಾಸ್ತಿ ಹತ್ತೋದಿಲ್ಲ.
ಸೊ ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ ಅಷ್ಟೇ, ಇನ್ನೇನು ನೋಡೋದಿಲ್ಲ. ನೆಕ್ಸ್ಟು ಇನ್ನೊಂದು ಕಡೆ ಹೋಗ್ತೀವಿ, ಅಲ್ಲಿ ಹೋಗ್ಬಿಟ್ಟು ಕಂಟಿನ್ಯೂ ಮಾಡೋಣ. ಹೆಂಗಿದೆ ಬಾಯ್ ಜಾಗ? ಹಂಗೆ ಹೇಳು.
ಪರವಾಗಿಲ್ಲ ಕೊಡು, ನಾನು ಹೇಳ್ತೀನಿ. ನೋಡಿ ಫ್ರೆಂಡ್ಸ್,
ಗೌತಮ್ ನಾಯ್ಡು.
ಗೌತಮ್ ನಾಯ್ಡು ಅಲ್ಲ, ಅವನ ಮನೆ ಹಾಳಾಗ್ಲಿ. ಅಯ್ಯೋ ನೋಡಿ
ಲೇ ಕೊಡ ಇಲ್ಲಿ.
ಹೋಯ್ತು ಫುಟೇಜ್ ಎಲ್ಲ ಹೋಯ್ತು.
ಸೊ ಇದು ಕೊಟ್ಟಿಗೆಹಾರ. ಸ್ಟ್ರೈಟ್ ಹೋದರೆ ಚಾರ್ಮಡಿ ಘಾಟು, ಈ ಕಡೆ ಕಳಸ ಮೇಲೆ ನಾವು ಕುದುರೆಮುಖ ಹೋಗ್ತೀವಿ. ಕುದುರೆಮುಖ ಇಲ್ಲಿಂದ 61 ಕಿಲೋಮೀಟರ್ಸ್. ಸೊ ಇಲ್ಲಿ ಏನಾದರೂ ಊಟ ಮಾಡಿಕೊಂಡು ಹೋಗೋಣ ಅಂತ. So that's the plan.
Yellow non veg
So ಇವಾಗ ಮೈದಾಡಿ ಹತ್ರ ಹೋಗ್ತಾ ಇದ್ದೀವಿ. ಮೈನ್ ರೋಡಿಂದ ರೈಟ್ ತೊಗೊಂಡು ಕೆಳಗೆ ಬರಬೇಕು. ತೊಗೊಳ.
ಲೆಫ್ಟ್
ನನಗೆ ಗ್ಯಾಪ್
ಈ ಯಾವ್ದೋ ನಿನ್ನ ಅಲಾರಾಮ್ಗಳು
ಇಷ್ಟೊತ್ತಿಗೆ ಎದ್ದೇಳೋದಾ ಪರಿಣಿತ?
ಅಲ್ಲ, ಏನೋ ಕಂತ್ರಿ ಕೆಲಸ. DC ಕಡೆಯಿಂದ ತಪ್ಪಿಸ್ಕೊಬಿಟ್ಟು ಅನ್ಕೋ.
So this is it, Maidadi view point. ನೋಡಿ, ಇಲ್ಲಿಂದ ಬಲರಾಯನ ದುರ್ಗ, ರಾಣಿಜರಿ, ಆ ಕಡೆ ಬಂಡೇಜೆ ಅರ್ಬಿ ಫಾಲ್ಸು. ಇಲ್ಲಿ ಕೆಳಗೋದ್ರೆ ಫುಲ್ಲು ದಿಡುಪೆ, ದಿಡುಪೆ ಫಾಲ್ಸು, ಎರ್ಮಾಯಿ ಫಾಲ್ಸ್ ಎಲ್ಲ ಈ ಹಳ್ಳದಲ್ಲೇ ಬರೋದು. ಆ ಕಡೆಯಿಂದ ಬರಬೇಕು, ಚಾರ್ಮಡಿ ಘಾಟಿಂದ ಕೆಳಗೆ ಬಂದರೆ ಆ ಫಾಲ್ಸ್ ಎಲ್ಲ ಸಿಗುತ್ತೆ. ನೋಡಿ ಹೆಂಗಿದೆ ವ್ಯೂ.
ಓ ನಿದ್ದೆ ಕಣ್ ಬಾಯ್, ಆರಾಮ್.
ಮೆನು ಎಲ್ಲಿ? Go to menu, bro.
ಒಂದು ಬಾಟ್ಲ್ ಹುಡ್ಕೋಣ ಕೆಳಗಡೆ.
ಇಲ್ಲಿ ನೋಡಿ, ಇಲ್ಲಿ ಕಪಿ ಚೇಷ್ಟೆ ಮಾಡ್ತಾ ಇರೋದು.
ಎಲ್ಲೋ.